ಹಾಯ್ ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಿ? ನಾನು ಕೂಡ ಚೆನ್ನಾಗಿದ್ದೀನಿ ನೋಡಿರಿ. ಈಗ ಟೈಮು 7 ಗಂಟೆ ಆಗಿದೆ ರೀ. ಈಗೆಲ್ಲ ಸ್ನಾನ ಎಲ್ಲ ಆಗ್ಯದ್ರಿ, ಮತ್ತು ಪೂಜೆ ಎಲ್ಲ ಮಾಡ್ಕೋಬೇಕು. ಈ ರೀತಿ ಪೂಜೆ ಮಾಡೀನಿ ನೋಡ್ರಿ ನಾನು. ಅಲ್ಲಿ ಅವ್ರ ಫೋಟೋ ಕೂಡ ಇದೆ ನೋಡ್ರಿ. ಇವತ್ತು ಈ ರೀತಿ ರಂಗೋಲಿ ಹಾಕಿದ್ದೀನಿ ರೀ. 6.6 ಸರಿ ರಂಗೋಲಿ ರೀ. ಹಿಟ್ಟು ನಾದ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್, ಚಪಾತಿ ಮಾಡ್ಲಕ್ಕ ರೀ. ಚಪಾತಿ ಪಲ್ಯ ಮಾಡ್ಬೇಕ್ರಿ ಟಿಫಿನ್ಗೋಸ್ಕರ. ಅನ್ನ ಕೂಡ ಇಟ್ಕೊಂಡೀನಿ ರೀ ಇಲ್ಲಿ. ರೈಸು ಮತ್ತು ಸಾರು ಮಾಡ್ಲಕ್ಕ ಬ್ಯಾಳೆ ಕುದಿಸ್ಕೊಳತ್ತೀನಿ ರೀ. ಒಂದು ಸೈಡ್ ರೈಸ್, ಒಂದು ಸೈಡ್ ಸಾರು, ಜಲ್ದಿನೇ ಆಗ್ಬಿಡ್ತದೆ ರೀ ಎಲ್ಲ ಕೆಲಸ.
ಅನ್ನಕ್ಕೆ ಇಟ್ಟೀನಿ ರೀ. ಇಲ್ಲಿ ಸಾರಿಗೆ ಇಟ್ಟೀನಿ ನೋಡಿರಿ.
ಚಹಾ ಕೂಡ ಕುಡ್ದಿದ್ದಿಲ್ಲ ರೀ, ಚಹಾ ಮಾಡ್ಕೊಳತ್ತೀನಿ ನೋಡ್ರಿ ಫ್ರೆಂಡ್ಸ್.
ಚಹಾ ಇಟ್ಟೀನಿ ನೋಡಿರಿ.
ಚಹಾ ಕುಡಿದ್ಬಿಟ್ಟು ಮುಂದಿಂದೆಲ್ಲ ಕೆಲಸ ಮಾಡ್ಕೊಬೇಕ್ರಿ.
ಕುದಿಲತ್ತೈತ್ರಿ ಚಹಾ. ಟಿಫಿನ್ ಎಲ್ಲ ತೊಳ್ಕೊಬೇಕ್ರಿ ಇವಾಗ.
ಟಿಫಿನ್ ಎಲ್ಲ ತೊಳಿಬೇಕ್ರಿ. ಮಾರ್ನಿಂಗ್ ನೈಟ್ ಬರ್ತಾರಲ್ರಿ ಟಿಫಿನ್, ಮುಂಜಾನೆ ತೊಳಿಬೇಕ್ರಿ.
ಬಂದು
ಪಲ್ಯ ಮಾಡ್ಲತ್ತೀನಿ ರೀ, ಕಡ್ದು ಇಟ್ಕೊಳತ್ತೀನಿ ನೋಡ್ರಿ. ಫ್ರೈ ಮಾಡಿದ್ಮ್ಯಾಗ ನಿಮಗೆ ವಿಡಿಯೋ ತೋರಿಸ್ತೀನಿ ರೀ.
ती
ಹಾಕಿ ಎಣ್ಣೆಗೆ ಫ್ರೈ ಮಾಡ್ಕೋಬೇಕ್ರಿ. ಫ್ರೈ ಮಾಡ್ಕೊಂಡು ಚಂದ ಮಟ್ಕಿ, ಉಳ್ಳಾಗಡ್ಡಿ, ಬೆಳಗಡ್ಡಿ, ಖಾರ, ಉಪ್ಪು, ಅರ್ಶಿಣ ಎಲ್ಲ ತೊಗೊಂಡಿನಿ ನೋಡ್ರಿ. ಈಗ ಫ್ರೈ ಮಾಡ್ಬೇಕ್ರಿ. ನೋಡ್ರಿ ನಾನು ಹೆಂಗೆ ಜೀರಿಗೆ ಸಾಸಿವೆ ಹಾಕಬೇಕು. ಎಣ್ಣೆ ಹಾಕೀನಿ. ಸಾಸಿವೆ ಚಟಪಟ ಅನ್ಬೇಕ್ರಿ ಈ ರೀತಿ. ಮತ್ತು ಅದ್ಮ್ಯಾಗ ಬೆಳಗಡ್ಡಿ, ಉಳ್ಳಾಗಡ್ಡಿ
चौकटीच्या बाहेर गेलती तर नारळ पण
ಎಲ್ಲ ಹಾಕಿ ಫ್ರೈ ಮಾಡ್ಬೇಕು ನೋಡ್ರಿ ಫ್ರೆಂಡ್ಸ್. ಹಾಂ
आज गेलती ना चौकटीच्या बाहेर?
ಹಾಂ
आज नारळ फोडा.
ನೋಡ್ರಿ, ಉಳ್ಳಾಗಡ್ಡಿ ಎಲ್ಲ ಸ್ವಲ್ಪ ಕೆಂಪಾಗಾದ್ಮ್ಯಾಗ ಇವು ಮಟ್ಕಿ ಏನು ಫ್ರೈ ಮಾಡ್ಕೊಂಡು ಇಟ್ಕೊಂಡಿದ್ದೇವೆ ಹಾಕ್ಬೇಕ್ರಿ. ಒಂದು ಸ್ವಲ್ಪ ಕೆಂಪಗಾದ್ಮ್ಯಾಗ ಇವಿ ಸಾಲ್ಕು ಹಾಕ್ಕೋಬೇಕು ನೋಡ್ರಿ.
ಹಾಕೊಂಡು ನೋಡ್ರಿ. ನಾ ಕೆಳಗ ಮೇಲೆ ಮಾಡ್ಬೇಕ್ರಿ ಎಣ್ಣೆಗ. ಇದ್ರೊಳಗೆ ನಾವೀಗ ಖಾರ, ಉಪ್ಪು, ಅರಿಶಿಣ ಪುಡಿ ಹಾಕೋಬೇಕ್ರಿ. ರುಚಿಗೆ ತಕ್ಕಷ್ಟು ಉಪ್ಪು, ಖಾರ, ಕುಟ್ಟಿಟ್ಕೊಂಡಿರೋ ಶೇಂಗದ ಕುಟ್ಟನ್ನು ಹಾಕೋಬೇಕ್ರಿ. ಮತ್ತು ಇದ್ರೊಳಗೆ ಕುಟ್ಟು ಹಾಕೊಂಡಿನಿ ನೋಡ್ರಿ. ನಾವು ಒಂದು ಸ್ವಲ್ಪ ನೀರು ಹಾಕೋಬೇಕ್ರಿ. ಒಂದು ಸ್ವಲ್ಪ ಕುದಿಸ್ಬೇಕ್ರಿ ಇದಕ್ಕೆ ಮೀಡಿಯಮ್ ಫ್ಲೇಮಲ್ಲಿ. ಪ್ಲೇಟ್ ಮುಚ್ಚಿ ಕುದಿಲಕ್ಕೆ ಬಿಡಮ್ರಿ ಇದಕ್ಕೆ. ಚಪಾತಿ, ಪಲ್ಯ, ಸಾರು, ಅನ್ನ ಎಲ್ಲ ರೆಡಿ ಆಗೈತ್ರಿ. ಊಟ ಮಾಡ್ಬೇಕ್ರಿ ಫ್ರೆಂಡ್ಸ್, ಬರ್ರಿ ಊಟ ಮಾಡಮ್ರಿ. ಆಯ್ತು ರೀ, ಟಿಫಿನ್ ಕೂಡ ರೆಡಿ ಮಾಡಿ ಇಟ್ಟೀನಿ ನೋಡ್ರಿ ಆಫೀಸ್ಗೆ ಒಯ್ಲಾಕ್ರಿ. ನೋಡ್ರಿ, ಊಟ ಎಲ್ಲ ಆದ್ಮ್ಯಾಗ ನಮ್ಮ ಸಾನ್ವಿ ಎದ್ದೋಳ್ರಿ.
ಹಾಯ್ ಫ್ರೆಂಡ್ಸ್, 5:30 ಆಗೈತ್ರಿ ಇವಾಗ.
ಎದ್ಮ್ಯಾಗ ಈಗ ಆಟ ಆಡ್ತಾಳ ನೋಡ್ರಿ, ಹೆಂಗೆ ಆಟ ಆಡ್ತಾಳ ಅಂತ.
ವ್ಲಾಗ್ ಸ್ಟಾರ್ಟ್ ಮಾಡಿದ್ದೀನಿ ನೋಡ್ರಿ. ಮಲ್ಕೊಂಡು ಎದ್ದು ನೋಡ್ರಿ, ಎಷ್ಟು ಅಳತಾಳ ಅಂತ.
ಅದು ಜಿರಾಫೆ ತಗೊಂಡು ಆಟ ಆಡ್ತಾಳ ನೋಡ್ರಿ, ಜಿರಾಫ್ ತೊಗೊಂಡು.
ಆಟ ಆಡ್ತಾಳ್ರಿ, ಎತ್ಕೋ ಅಂತ ಅಂತಾಳ್ರಿ.
ಸಾನ್ವಿ, ನನ್ನ ವಿಡಿಯೋ ಹೆಂಗೆ ಆಗಿತ್ತು ಅಂತ ಹೇಳಿ ನೀವು ಕಾಮೆಂಟ್ ಬಾಕ್ಸಲ್ಲಿ ಹೇಳ್ರಿ ಫ್ರೆಂಡ್ಸ್.
ನನ್ನ ಹಸ್ಬೆಂಡ್ ಕೂಡ ಆಫೀಸಿಗೆ ಹೋಗಿದ್ದಾರೆ ನೋಡ್ರಿ. ಈಗ ಬರ್ತಾರ್ರಿ ನೈಟ್. ಸನ್ವಿ, ಹಾಯ್ ಹೇಳು.
ಇಲ್ಲಿಗೆ ನಾನು ವಿಡಿಯೋ ಎಂಡ್ ಮಾಡ್ಲತ್ತೀನಿ ನೋಡ್ರಿ.
ಹಾಯ್ ಅಂತ ನೋಡ್ರ. ಆಯ್ತೆಲ್ಲ ಮನೆ ಕಸ ಎಲ್ಲ ಹೊಡ್ಕೊಂಡು ಇವಾಗ ದೇವ್ರಿಗೆ ದೀಪ ಹಚ್ಕೊಂಡು ಕುಂತೀನಿ ರೀ.
ಹೆಂಗಾಗ್ಯದ ಅಂತ ಹೇಳಿ ಕಾಮೆಂಟ್ ಬಾಕ್ಸಲ್ಲಿ ನೀವು ಹೇಳ್ರಿ.
ಈಗ ಮುಂದಿನ ಕೆಲಸ ಎಲ್ಲ ಮಾಡ್ಬೇಕ್ರಿ ಸ್ವಲ್ಪ.
ಮತ್ತು ವಿಡಿಯೋ ಲೈಕ್ ಮಾಡಿರಿ, ಶೇರ್ ಮಾಡಿರಿ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡಿರಿ.
ರಾತ್ರಿ ಊಟ ಎಲ್ಲ.
Thank you.